ನಮಸ್ಕಾರ, G4 ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ಮುಸ್ಲಿಂ ಬಾಂಧವರ ಪವಿತ್ರ ರಂಜಾನ್ ಹಬ್ಬದಂದು ಪಟ್ಟಣದಲ್ಲಿನ ಈದ್ಗಾ ಮೈದಾನದಲ್ಲಿ ಮುಸ್ಲಿಂ ಬಾಂಧವರೆಲ್ಲರೂ ಸೇರಿ ಸಾಮೂಹಿಕ ಪ್ರಾರ್ಥನೆ ಸಲ್ಲಿಸಿದರು. ಒಂದು ತಿಂಗಳು ಉಪವಾಸವಿದ್ದು ಹಬ್ಬವನ್ನು ಆಚರಿಸಿ ಕೊನೆಯ ದಿನದಂದು ಶ್ವೇತವರ್ಣದ ಬಟ್ಟೆಯನ್ನು ಧರಿಸಿ ಪ್ರಾರ್ಥನೆ ಸಲ್ಲಿಕೆ, ಪರಸ್ಪರ ಶುಭಾಶಯ ಕೋರಿ ಹಬ್ಬ ಆಚರಣೆ. ತಾಲೂಕಿನ ಬೆಳಗಿಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನಿರ್ದೇಶಕರುಗಳ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಗೆದ್ದು ಬೀಗಿದ ಜೆಡಿಎಸ್ ಬೆಂಬಲಿತರು. 12 ಸ್ಥಾನಗಳ ಪೈಕಿ 9 ನಿರ್ದೇಶಕರುಗಳ ಜಯ. ಗೆದ್ದ ನೂತನ ನಿರ್ದೇಶಕರುಗಳಿಗೆ ಶಾಸಕ ಸಿಎನ್ ಬಾಲಕೃಷ್ಣರಿಂದ ಅಭಿನಂದನೆ. ಜಾನಪದ ನಮ್ಮ ಪೂರ್ವಜರ ಸಾಂಸ್ಕೃತಿಕ ಸೊಗಡು, ತಲತಲಾಂತರಗಳಿಗೂ ಉಳಿಸಿಕೊಂಡು ಹೋಗಬೇಕಾಗಿರುವುದು ನಮ್ಮೆಲ್ಲರ ಕರ್ತವ್ಯವೆಂದ ಶಾಸಕ ಬಾಲಕೃಷ್ಣರವರು. ಪಟ್ಟಣದ ಅನಿಕೇತನ ಕಿರುರಂಗ ಮಂದಿರದಲ್ಲಿ ನಡೆದ ಮೂಡಲಪಾಯ ಬಯಲಾಟ ಸಂಭ್ರಮಕ್ಕೆ ಚಾಲನೆ ನೀಡಿ ಹೇಳಿಕೆ. ವಾರ್ತೆಗಳ ವಿವರ. ಪಟ್ಟಣದ ಬಾಗೂರು ರಸ್ತೆಯಲ್ಲಿರುವ ಈದ್ಗಾ ಮೈದಾನದ ಆವರಣದಲ್ಲಿ ಸಾವಿರಾರು ಮುಸ್ಲಿಂ ಬಾಂಧವರು ರಂಜಾನ್ ಕೊನೆಯ ದಿನವಾದ ಸೋಮವಾರದಂದು ಪ್ರಾರ್ಥನೆಯನ್ನ ಸಲ್ಲಿಸಿದರು. ಮುಸ್ಲಿಮರ ಪವಿತ್ರ ಮಾಸ ರಂಜಾನ್ ಭಾನುವಾರ ಮುಗಿದಿದ್ದು, ಸೋಮವಾರ ಶವ್ವಲ್ ಮೊದಲನೇ ದಿನದಂದು ಈದ್ ಉಲ್ ಫಿತರ್ ಹಬ್ಬವನ್ನು ಆಚರಿಸಿದರು. ಪಟ್ಟಣದ ಬಾಗೂರು ರಸ್ತೆಯಲ್ಲಿರುವ ಈದ್ಗಾ ಮೈದಾನದ ಆವರಣದಲ್ಲಿ ಸಾವಿರಾರು ಮುಸ್ಲಿಂ ಬಾಂಧವರು ರಂಜಾನ್ ಕೊನೆಯ ದಿನವಾದ ಸೋಮವಾರದಂದು ಪ್ರಾರ್ಥನೆ ಸಲ್ಲಿಸಿದರು. ಮುಸ್ಲಿಮರ ಪವಿತ್ರ ಮಾಸ ರಂಜಾನ್ ಭಾನುವಾರ ಮುಗಿದಿದ್ದು, ಸೋಮವಾರ ಶವ್ವಲ್ ಮೊದಲನೇ ದಿನದಂದು ಈದ್ ಉಲ್ ಫಿತರ್ ಹಬ್ಬವನ್ನು ಆಚರಿಸಿದರು. ಬೆಳಗ್ಗೆಯಿಂದಲೇ ಈದ್ಗಾ ಮೈದಾನದಲ್ಲಿ ತೆರಳಿದ ಬಾಂಧವರು ಸಾಮೂಹಿಕ ಪ್ರಾರ್ಥನೆಯನ್ನು ಸಲ್ಲಿಸಿದರು. ವೃದ್ಧರಿಂದ ಹಿಡಿದು ಚಿಕ್ಕ ಮಕ್ಕಳು ಭಕ್ತಿ ಭಾವದಿಂದ ಭಾಗವಹಿಸಿದ್ದರು. ಧರ್ಮಗುರುಗಳು ಹಬ್ಬದ ಸಂದೇಶವನ್ನ ಸಾರಿ ದಾನ ಧರ್ಮದ ಮಹತ್ವವನ್ನ ಕುರಿತು ಬೋಧನೆ ಮಾಡಿದರು. ಸಮಾಜದಲ್ಲಿ ಎಲ್ಲರೊಂದಿಗೆ ಸಹೋದರತೆಯಿಂದ ಬಾಳುವಂತೆ ಕರೆ ನೀಡಿದರು. ಸಾಮೂಹಿಕ ಪ್ರಾರ್ಥನೆ ಸಲ್ಲಿಸಿದ ಬಳಿಕ ಪರಸ್ಪರ ಅಪ್ಪಿಕೊಂಡು ಸೋದರತ್ವ ಮೆರೆದರು. ಹಬ್ಬದ ಶುಭಾಶಯ ವಿನಿಮಯ ಮಾಡಿಕೊಂಡರು. ಪ್ರಾರ್ಥನಾ ಸ್ಥಳಕ್ಕಾಗಮಿಸಿದ ಶಾಸಕರಾದ ಸಿಎನ್ ಬಾಲಕೃಷ್ಣರವರು ಮುಸ್ಲಿಂ ಬಾಂಧವರಿಗೆ ಶುಭಾಶಯಗಳನ್ನು ಕೋರಿ ತದನಂತರ ಮಾತನಾಡಿ, ಮುಸ್ಲಿಂ ಬಡಾವಣೆಗಳಿಗೆ ಮೂಲಭೂತ ಸೌಕರ್ಯ ನೀಡಲು ಬದ್ಧನಿದ್ದೇನೆ. ರಸ್ತೆ, ಕುಡಿಯುವ ನೀರು, ವಿದ್ಯುತ್ ಸೇರಿದಂತೆ ಮೂಲಭೂತ ಸೌಕರ್ಯಕ್ಕೆ ಆದ್ಯತೆ ನೀಡಿದ್ದು, ಅಲ್ಪಸಂಖ್ಯಾತರ ಇಲಾಖೆಯ ಅನುದಾನದಲ್ಲಿ ಬಾಗೂರು ರಸ್ತೆಯಲ್ಲಿರುವ ಈದ್ಗಾ ಮೈದಾನದ ಅಭಿವೃದ್ಧಿಗೆ 15 ಲಕ್ಷ ರುಗಳ ಅನುದಾನ ನೀಡಲಾಗಿದೆ ಎಂದರು.
इरशाद फरमा रहे हैं, या अय्युहल्लज़ीना आमनू इन जाअकुम फ़ासिकुम बिनबइन फतबय्यनु। ऐ ईमान वालों, तुम्हारे पास कोई बात पहुंचे, किसी के ताल्लुक से कोई बात तुम्हें मालूम हो तो सुनकर फौरन भरोसा मत करो, तहकीक करो क्या ये जो आदमी बोल रहा है ये सही है या गलत।
अच्छा बोल रहा है या बुरा, हो सकता है कि कहने वाला और जिसके बारे में बोल रहा है उसकी दुश्मनी हो, अब उसकी नफरत मेरे दिल में डालना चाहता हो तो आकर मुझे कह रहा हो। तो अल्लाह वाज़े तौर पर फरमा रहे हैं, एक सहाबी थे, अल्लाह के नबी ने उन्हें एक जगह भेजा कि वहां जाकर ज़कात वसूल करके उनसे मिलकर आओ। तो सहाबी
ನಾನು ರಂಜಾನ್ ಹಬ್ಬ ಶುಭಾಶಯ ಹೇಳ್ತಾ ಇದ್ದೀನಿ. ಈ ಒಂದು ರಂಜಾನ್ ಹಬ್ಬದ ಮುಸ್ಲಿಂ ಬಾಂಧವರಿಗೆ ಶುಭಾಶಯ ಹೇಳಲು ಬಂದಿರುವಂತ ಶ್ರೀಯುತ ಬಾಲಕೃಷ್ಣ ಅವರು ನಮ್ಮನ್ನು ಕುರಿತು ಮಾತಾಡಬೇಕು ಕೇಳ್ಕೊತಾ ಇದ್ದೀನಿ.
ಮೊಹಮ್ಮದ್ ಪೈಗಂಬರ್ ಅವರನ್ನ ಭಕ್ತಿಪೂರ್ವಕವಾಗಿ ವಿಶೇಷವಾಗಿ ಸ್ಮರಿಸುತ್ತಾ, ಇವತ್ತು ದೇಶದೆಲ್ಲೆಡೆ ಪ್ರಪಂಚದೆಲ್ಲೆಡೆ ರಂಜಾನ್ ಹಬ್ಬವನ್ನು ಸಂಭ್ರಮ ಸಡಗರ ಭಕ್ತಿಪೂರ್ವಕವಾಗಿ ಆಚರಣೆ ಮಾಡ್ತಿರುವಂಥ ಸಂದರ್ಭದಲ್ಲಿ ನಮ್ಮ ಏನು ಈ ಈದ್ಗಾ ಕಬ್ರಸ್ತಾನ್ನ ಆವರಣದಲ್ಲಿ ಆಯೋಜನೆಗೊಂಡಿರುವ ಪ್ರಾರ್ಥನಾ ಸಭೆಯಲ್ಲಿ ಭಾಗವಹಿಸಿರುವಂಥ ಎಲ್ಲ ಮುಸಲ್ಮಾನ್ ಬಾಂಧವರೇ, ಮುಸಲ್ಮಾನ್ ಗುರುಗಳೇ ಹಾಗೂ ಈ ಒಂದು ನಗರದ ಪ್ರಥಮ ಪೌರರಾದಂಥ ಮೋಹನ್ ಅವರೇ, ಎಲ್ಲ ಮುಖಂಡರುಗಳೇ, ಇವತ್ತು ಸುಮಾರು 30 ದಿವಸಗಳು ಕಾಲ ಉಪವಾಸದಿಂದ ಇದ್ದು ಇವತ್ತು ಅದಕ್ಕೆ ಇವತ್ತು ಅದನ್ನು ತೆರೆಗೆ ಅವಕಾಶ ಮಾಡಿಕೊಟ್ಟು ಎಲ್ಲ ಭಕ್ತಿಪೂರ್ವಕವಾದಂಥ ಪ್ರಾರ್ಥನೆಯಲ್ಲಿ ಭಾಗವಹಿಸಿದ್ದೀರಿ. ಹೇಗೆಂದರೆ ನಾವು 100 ರೂಪಾಯಿ ದುಡಿತೀವಿ, 10 ರೂಪಾಯಿ ಆದರೂ ಕೂಡ ಸಹಾಯ ಮಾಡುವಂಥ ಭಾವನೆಗಳನ್ನು ಬೆಳೆಸ್ಕೋಬೇಕು. ಅದಕ್ಕೆ ಪೂರಕವಾದಂಥ ಹಬ್ಬ ರಂಜಾನ್ ಹಬ್ಬ ಅಂತ ನಾನು ವಿಶೇಷವಾಗಿ ಭಾವಿಸಿದ್ದೇನೆ. ಏಕೆಂದರೆ ಶಾಂತಿ ನೆಮ್ಮದಿಯ ಬದುಕಿಗೆ ಇಂಥ ಧಾರ್ಮಿಕ ಆಚರಣೆಗಳು ನಮಗೆಲ್ಲರಿಗೂ ಕೂಡ ಸಹಕಾರಿಯಾಗಿದೆ ಅಂತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಯಾಕೆಂದರೆ ಹಣ ಅಧಿಕಾರ ಶಾಶ್ವತವಲ್ಲ, ನಾವು ಮಾಡುವಂಥ ಸೇವೆ ಯಾವಾಗಲೂ ಕೂಡ ಶಾಶ್ವತವಾಗಿರ್ತದೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಬಹುಶಃ ಎಲ್ಲ ಕಡೆ ಯಾಕೆ ನನಗೆ ಬರುವಂಥ ಸಂದರ್ಭದಲ್ಲಿ ಸಹಸ್ರಾರು ಎಲ್ಲ ಮುಸಲ್ಮಾನ್ ಬಾಂಧವರು ಭಕ್ತಿ ಪೂರ್ವಕವಾದ ಆಚರಣೆಯಲ್ಲಿ ಭಾಗವಹಿಸಿ ನಾವು ಕೂಡ ಈ ಒಂದು ಪ್ರಾರ್ಥನೆಯ ಒಂದು ಸಭೆಯಲ್ಲಿ ಭಾಗವಹಿಸುವಂಥ ಅವಕಾಶ ಸಿಕ್ಕಿದ್ದು ಕೂಡ ನಮ್ಮ ಒಂದು ಸೌಭಾಗ್ಯ ಅಂತ ನಾನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಭಾವಿಸಿ, ಇವತ್ತು ಈ ಒಂದು ಕಬ್ರಸ್ತಾನ್ ಒಂದು ಅಭಿವೃದ್ಧಿಗೆ ಪುರಸಭೆ ವತಿಯಿಂದ ನಮ್ಮ ಮೋಹನ್ ಅವರ ಅಧ್ಯಕ್ಷತೆಯಲ್ಲಿ 15 ಲಕ್ಷ ರೂಪಾಯಿ ಅನುದಾನವನ್ನು ಮಂಜೂರಾತಿಯನ್ನು ಮಾಡಿಸ್ಕೊಟ್ಟಿದ್ದೀವಿ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ನಮ್ಮ ಅಲ್ಪಸಂಖ್ಯಾತ ಬಂಧುಗಳು ಎಲ್ಲೆಲ್ಲಿ ಅವರು ವಾಸಿಸ್ತಾ ಇದ್ದಾರೆ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವುದ್ರ ಮೂಲಕ.
ಈ ಸಂದರ್ಭದಲ್ಲಿ ಪುರಸಭಾ ಅಧ್ಯಕ್ಷರಾದ ಸಿಎನ್ ಮೋಹನ್, ಸದಸ್ಯರಾದ ಕವಿತಾ ರಾಜು, ಫರ್ಹಾನ್ ಅನ್ಸರ್ ಪಾಷಾ ಹಾಗೂ ಮುಖಂಡರುಗಳು ಭಾಗವಹಿಸಿ ಹಬ್ಬದ ಶುಭಾಶಯ ಕೋರಿದರು. ಚೌಕ್ ಮಸೀದಿ ಆಡಳಿತಾಧಿಕಾರಿಗಳಾದ ಶಮೀಲ್ ಪಾಷಾ, ಮುನಾವರ್ ಪಾಷಾ, ಮುಖಂಡರುಗಳಾದ ಜಬೀಯುಲ್ಲಾ ಬೇಗ್, ಸಾಯಿದ್ ಅಹ್ಮದ್, ಮುಕ್ತರ್ ಪಾಷಾ, ಆಫ್ತರ್ ಪಾಷಾ, ಚಾಂದ್ ಪಾಷಾ, ತನ್ಜೀಮ್ ಪಾಷಾ, ಮಾಜಿ ಪುರಸಭಾ ಅಧ್ಯಕ್ಷರಾದ ಅನ್ಸರ್ ಬೇಗ್, ಮಾಜಿ ಪುರಸಭಾ ಸದಸ್ಯರಾದ ಮುಮ್ತಾಕಿನ್, ಮುಖಂಡರಾದ ಫರ್ವೇಜ್ ಪಾಷಾ, ಸುಹೀದ್ ಪಾಷಾ, ಅನ್ಸರ್ ಪಾಷಾ ಸೇರಿ ಇತರರು ಇದ್ದರು. ಹಬ್ಬದ ಹಿನ್ನೆಲೆ ಸ್ಥಳದಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆ ಮಾಡಲಾಗಿತ್ತು. ತಾಲೂಕಿನ ಬೆಳಗಿಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ 5 ವರ್ಷಗಳ ಆಡಳಿತ ಮಂಡಳಿಗೆ ನಡೆದ ಚುನಾವಣೆಯಲ್ಲಿ ಜೆಡಿಎಸ್ ಬೆಂಬಲಿತ 9 ಅಭ್ಯರ್ಥಿಗಳು ಜಯ ಗಳಿಸುವ ಮೂಲಕ ಅಧಿಕಾರದ ಚುಕ್ಕಾಣಿ ಹಿಡಿದಿದ್ದಾರೆ. ಈ ಮೂಲಕ ಜೆಡಿಎಸ್ ಭದ್ರಕೋಟೆ ಎಂದು ಸಾಬೀತಾಗಿದೆ ಎಂದು ಶಾಸಕರಾದ ಸಿಎನ್ ಬಾಲಕೃಷ್ಣರವರು ತಿಳಿಸಿದ್ದಾರೆ. ಶಾಸಕರಾದ ಸಿಎನ್ ಬಾಲಕೃಷ್ಣರವರ ಸಹಕಾರದಿಂದ ಬೆಳಗಿಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ನಿರ್ದೇಶಕರಾಗಿ ಆಯ್ಕೆಯಾದ ಎಲ್ಲ ನಿರ್ದೇಶಕರುಗಳು ಶಾಸಕರಿಗೆ ಅವರ ನಿವಾಸಕ್ಕೆ ಆಗಮಿಸಿ ಅಭಿನಂದನೆಯನ್ನು ಸಲ್ಲಿಸಿದರು. ಅಭಿನಂದನೆ ಸ್ವೀಕರಿಸಿ ಮಾತನಾಡಿದ ಅವರು, ತೀವ್ರ ಪ್ರತಿಷ್ಠೆಯಾಗಿ ನಡೆದ ಚುನಾವಣೆಯಲ್ಲಿ ಜೆಡಿಎಸ್ ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರ ಪರಿಶ್ರಮದಿಂದ ಚುನಾವಣೆಯಲ್ಲಿ ಒಟ್ಟು 12 ಸ್ಥಾನಗಳ ಪೈಕಿ 9 ಸ್ಥಾನಗಳನ್ನು ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳು ಜಯಗಳಿಸಿದ್ದಾರೆ. ತಾಲೂಕಿನಲ್ಲಿ ತಾವು ರೈತರ ಪರವಾಗಿ ಮಾಡಿರುವ ಕಾರ್ಯಕ್ರಮಗಳೇ ಸಹಕಾರಿಯಾಗಿ ಚುನಾವಣೆಗಳಲ್ಲಿ ಪಕ್ಷದ ಅಭ್ಯರ್ಥಿಗಳು ಜಯಗಳಿಸಲು ಮುಖ್ಯ ಕಾರಣವಾಗಿದೆ. ನೂತನ ನಿರ್ದೇಶಕರುಗಳು ಮತ ನೀಡಿರುವ ಮತದಾರರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಕಾರ್ಯನಿರ್ವಹಿಸುವಂತೆ ಕಿವಿಮಾತು ಹೇಳಿದರು. ಜೆಡಿಎಸ್ ಪಕ್ಷದ ಹಿರಿಯ ಮುಖಂಡ ಹಾಗೂ ನೂತನ ನಿರ್ದೇಶಕ ತೋಟಿ ನಾಗರಾಜ್ ಮಾತನಾಡಿ, ವಿರೋಧ ಪಕ್ಷದ ನಾಯಕರು ಹೇಗಾದರೂ ಮಾಡಿ ಅಧಿಕಾರ ಹಿಡಿಯಲು ಪ್ರಯತ್ನಿಸಿದರು. ಆದರೆ ಶಾಸಕರ ಬೆಂಬಲ ಹಾಗೂ ಸಹಕಾರದಿಂದ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳು ಭಾರೀ ಬಹುಮತಗಳೊಂದಿಗೆ ನಿರ್ದೇಶಕರಾಗಿ ಆಯ್ಕೆಗೊಂಡಿದ್ದಾರೆ. ಚುನಾವಣೆಯಲ್ಲಿ ಸಹಕಾರ ನೀಡಿದ ಎಲ್ಲರಿಗೂ ಧನ್ಯವಾದ ತಿಳಿಸುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಕುಸುಮಾ ಬಾಲಕೃಷ್ಣ, ಯುವ ಮುಖಂಡ ಜಯದೀಪ್ ಗೌಡ, ನೂತನ ನಿರ್ದೇಶಕರುಗಳಾದ KN Nagaraj, BG Mohan, Gopi, CN Nataraj, MR Suresh, Bharathi Krishnamurthy, Radhamma Basavegowda, D Manjunath, ಮುಖಂಡರಾದ ತೋಟಿ ನಾಗರಾಜ್, ನಂಜಪ್ಪ ಕೆ ಹೊಸೂರು, ಅಶೋಕ್, ಡಿಜೆ ಮಂಜುನಾಥ್, ಪಟೇಲ್ ರಂಜು, ಮಾರಡಿಹಳ್ಳಿ ವಿಷಕಂಠೇಗೌಡ, ತೋಟಿ ಮಂಜಣ್ಣ, ಬೆಳಗಿಹಳ್ಳಿ ಮನು, ಚಿಕ್ಕೋನಹಳ್ಳಿ ಮಂಜುನಾಥ್, ಸುಬ್ರಹ್ಮಣ್ಯ, ಊಟಿ ಶಂಕರ್, ಚಿನ್ನೇನಹಳ್ಳಿ ರಾಮು, ರಮೇಶ್ ಸೇರಿದಂತೆ ಮಾಜಿ ಕೃಷಿ ಪತ್ತಿನ ಅಧ್ಯಕ್ಷರು, ನಿರ್ದೇಶಕರುಗಳು ಮತ್ತು ಮುಖಂಡರು ಹಾಜರಿದ್ದರು. ಕರ್ನಾಟಕದ ಬಯಲಾಟ ಅಕಾಡೆಮಿಯಿಂದ ಸ್ಥಳೀಯ ಸಾಂಸ್ಕೃತಿಕ ಬೇರುಗಳನ್ನು ಗಟ್ಟಿಗೊಳಿಸುವ ಕ್ರಿಯಾಶೀಲ ಚಟುವಟಿಕೆಗಳ ಪ್ರತೀಕವೇ ಈ ಕಾರ್ಯಕ್ರಮವಾಗಿದೆ. ಈ ಮೂಲಕ ನಮ್ಮ ಪೂರ್ವಜರ ಸಂಸ್ಕೃತಿಯ ಸೊಗಡು ಉಳಿಯುವಂತಾಗಲಿ ಎಂದು ಶಾಸಕರಾದ ಸಿಎನ್ ಬಾಲಕೃಷ್ಣರವರು ತಿಳಿಸಿದರು. ಪಟ್ಟಣದ ಅನಿಕೇತನ ಕಿರುರಂಗ ಮಂದಿರದಲ್ಲಿ ಕರ್ನಾಟಕ ಬಯಲಾಟ ಅಕಾಡೆಮಿ ವತಿಯಿಂದ ಮೂಡಲಪಾಯ ಬಯಲಾಟ ಕಾರ್ಯಕ್ರಮದಲ್ಲಿ ಪ್ರದರ್ಶನ ಸಂವಾದ ಹಾಡುಗಾರಿಕೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಕರ್ನಾಟಕವು ಕಲೆ ಮತ್ತು ಸಂಸ್ಕೃತಿಯಲ್ಲಿ ಶ್ರೀಮಂತ ರಾಜ್ಯವಾಗಿದ್ದು, ಇಲ್ಲಿ ಸಾವಿರಾರು ಜಾನಪದ ಕಲೆಗಳು ಒಬ್ಬರಿಂದ ಒಬ್ಬರಿಗೆ ಮೌಖಿಕವಾಗಿ ಸಾಗುತ್ತಾ ಬಂದಿವೆ. ಇಂದು ಗ್ರಾಮೀಣ ಪ್ರದೇಶಗಳಲ್ಲಿ ಮತ್ತು ನಗರ ಪ್ರದೇಶಗಳಲ್ಲಿ ಜಾನಪದ ಕಲೆಗಳನ್ನು ಉಳಿಸಿ ಬೆಳೆಸುವ ಜವಾಬ್ದಾರಿ ಇಂದಿನ ಯುವಜನತೆಯ ಮೇಲಿದ್ದು, ಜಾನಪದ ಕಲೆಗಳನ್ನು ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಅಕಾಡೆಮಿಯಿಂದ ಬಯಲಾಟ ಸಂಭ್ರಮ ಕಾರ್ಯಕ್ರಮವನ್ನು ರೂಪಿಸಲಾಗಿದೆ. ಇದರ ಮೂಲಕ ವಿವಿಧ ಕಲೆಗಳನ್ನು ಪ್ರದರ್ಶಿಸುವ ಮೂಲಕ ನಮ್ಮ ಸಂಸ್ಕೃತಿಯನ್ನು ಉಳಿಸುವ ಕೆಲಸ ಮಾಡಲಾಗುತ್ತಿದೆ ಎಂದರು. ಕಲೆಗೆ ಜಾನಪದ ಕಲೆಯೇ ತಾಯಿ ಬೇರಾಗಿದೆ. ಜಾನಪದ ಕಲೆಯನ್ನ ಮರೆತರೆ ಬೇರ್ಯಾವ ಕಲೆಯೂ ಪರಿಪೂರ್ಣಲಾಗಲಾರದು.
ಕರಾವಳಿ ಭಾಗದಲ್ಲಿ ಯಕ್ಷಗಾನ ಬೆಳೆದಷ್ಟು ಬಯಲಾಟಗಳು ಬೆಳೆದಿಲ್ಲ. ಪ್ರಸ್ತುತ ದಿನಗಳಲ್ಲಿ ಕಲೆ ಮತ್ತು ಕಲಾವಿದರಿಗೆ ಪ್ರೋತ್ಸಾಹವನ್ನು ನೀಡಿ ಜಾನಪದ ಕಲೆಗಳ ತರಬೇತಿ ನೀಡುವುದು ಅವಶ್ಯವಾಗಿದೆ. ಇಂದಿನ ಸಂದರ್ಭದಲ್ಲಿ ಮೂಡಲಪಾಯ ಬಯಲಾಟ ಸಂಭ್ರಮ ಶಿಬಿರವನ್ನು ಆಯೋಜಿಸಿರುವುದು ಅತ್ಯಂತ ಶ್ಲಾಘನೀಯ ಕಾರ್ಯವಾಗಿದ್ದು, ಇಂತಹ ತರಬೇತಿಗಳನ್ನು, ಕಾರ್ಯಾಗಾರಗಳನ್ನು ಏರ್ಪಡಿಸುವ ಮೂಲಕ ಜಾನಪದ ಕಲೆಗಳ ಭವ್ಯ ಪರಂಪರೆಯನ್ನು ಉಳಿಸಬೇಕಾಗಿದೆ ಎಂದು ತಿಳಿಸಿದರು.
ಬಂದಿದ್ದಾರೋ ಅವರೆಲ್ಲ ರಂಗಭೂಮಿಯಿಂದ ಬಂದಂಥವ್ರು. ಹಿಂದೆಲ್ಲ ಹಳ್ಳಿಗಳಲ್ಲಿ ಗೊಂಬೆರಾಮರು ಅಂತ ಬರೋರು. ಗೊಂಬೆರಾಮರು ಪರದೆಯನ್ನು ಇಟ್ಟು ಹಿಂದೆ ಗೊಂಬೆಗಳನ್ನ ಇಟ್ಕೊಂಡು ನಾಟಕಗಳನ್ನು ಆಡಿ ಪ್ರದರ್ಶನ ಮಾಡುವಂಥ ಪ್ರತೀತಿ ಇರುವಂಥ ಸನ್ನಿವೇಶಗಳಿತ್ತು. ಜೊತೆಗೆ ನಾಟಕಗಳು ಈ ಥರ ಸೀನ್ಸ್ಗಳೆಲ್ಲ ಇರ್ತಿರ್ಲಿಲ್ಲ. ಅವತ್ತಿನ ಸಂದರ್ಭ ಕಾಲಘಟ್ಟಗಳಲ್ಲಿ ಅಲ್ಲೇ ಒಂದು ಬಣ್ಣ ಹಚ್ಕೊಂಡು ಡ್ರೆಸ್ ಕೋಡ್ ಹಾಕೊಂಡು ನಾಟಕಗಳಾಡುವಂಥ. ಇವತ್ತು ಹೈಟೆಕ್ ಒಂದು ಇವತ್ತಿನ ವ್ಯವಸ್ಥೆಯಲ್ಲಿ ಎಲ್ಲ ವಿಶೇಷವಾದಂಥ ಅವಕಾಶಗಳು ಇವತ್ತು ಲಭ್ಯವಾಗಿರುವಂಥ ಹಿನ್ನೆಲೆಯಲ್ಲಿ ಈ ಪೂರ್ವದ ಕಲೆಗಳನ್ನು ಉಳಿಸುವಂಥ ನಿಟ್ಟಿನಲ್ಲಿ ಈ ಕಾರ್ಯಕ್ರಮ ಇವತ್ತು ವಿಶೇಷವಾಗಿ ಸಹಕಾರಿಯಾಗಿದೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ನಾವು ಬಹುಶಃ ಅವರು ಕನ್ನಡದ ಪ್ರಾಧ್ಯಾಪಕರಾಗಿ ನಮ್ಮ ಕನ್ನಡದ ಬೋಧನೆಯನ್ನು ನಾವು ಮಾಡ್ತಿದ್ವಿ ಡಿಗ್ರಿ ಕಾಲೇಜಲ್ಲಿ. ಆವತ್ತಿನ ದಿನಗಳಲ್ಲೂ ಕೂಡ ಇವತ್ತು ಚನ್ನರಾಯಪಟ್ಟಣ ಇರ್ಬೋದು, ಬೆಂಗಳೂರು ರವೀಂದ್ರ ಕಲಾಕ್ಷೇತ್ರದಲ್ಲೂ ಕೂಡ ಹಲವಾರು ನಾಟಕ ಪ್ರದರ್ಶನಗಳನ್ನು ನಮ್ಮ ಗುರುಗಳು ಚಂದ್ರು ಕಳನಹಳ್ಳಿ ಸರ್ ಅವರು ಪ್ರದರ್ಶನ ಮಾಡಿ ಈ ರಾಜ್ಯದಲ್ಲೇ ಒಂದು ಪ್ರಖ್ಯಾತಿಯನ್ನು ಕೂಡ ವಿಶೇಷವಾಗಿ ಗಳಿಸಿದ್ದಾರೆ. ಅದಲ್ಲದೆ ಒಂದು ಸಾಹಿತ್ಯ ರಚನೆಗಳನ್ನು ಕೂಡ ಮಾಡಿದ್ದಾರೆ. ಅದರ ಜೊತೆಗೆ ಕವನಗಳನ್ನು, ಸಾಹಿತ್ಯಗಳನ್ನು ಒಂದು ಬರೆಯುವುದರ ಮೂಲಕ ನಮ್ಮ ತಾಲೂಕಿನ ಕೀರ್ತಿಯನ್ನು ರಾಜ್ಯ ಮಟ್ಟದಲ್ಲಿ ಹೆಚ್ಚು ಮಾಡಿದ್ದಾರೆ ಅಂತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ದೂರದ ಊರಿಂದ ಡಾಕ್ಟರ್ ದುರ್ಗಾ ದಾಸ್ ಅವರು ಈ ಕಾರ್ಯಕ್ರಮಕ್ಕೆ ಒಂದು ಅಧ್ಯಕ್ಷ ವಹಿಸಿರುವುದು ತುಂಬ ವಿಶೇಷ. ಇವು ಕ್ಷೇತ್ರ ಶಾಸಕನಾಗಿ ವಿಶೇಷವಾಗಿ ನಾನು ಅವ್ರಿಗೆ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ನಾವು ಕೂಡ ತಾಲೂಕಿನಲ್ಲಿ ಎಲ್ಲ ನಾಟಕ ಕಲೆ, ಕನ್ನಡ ಸಾಹಿತ್ಯ ಮತ್ತು ಕಲೆ ಸಂಸ್ಕೃತಿಯ ಚಟುವಟಿಕೆಗಳಿಗೆ ಪೂರ್ಣ ಪ್ರಮಾಣದ ಆದ್ಯತೆ ನೀಡಿ ನಾವು ಸಹಕಾರವನ್ನು ಮಾಡ್ಕೊಂಡು ಬಂದಿದ್ದೇವೆ. ಏಕೆಂದರೆ ಒಂದು ಸಣ್ಣ ಕಾರ್ಯಕ್ರಮ ಆದರೂ ಕೂಡ
ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಹಾಡಿನಹಳ್ಳಿ ಲೋಕೇಶ್ ಮಾತನಾಡಿ, ವಿಜ್ಞಾನ, ತಂತ್ರಜ್ಞಾನ ಮತ್ತು ಜಾಗತೀಕರಣದ ಇಕ್ಕಟ್ಟಿನಲ್ಲಿ ಸಿಲುಕಿಕೊಂಡಿರುವ ಮನುಷ್ಯನ ಮನಸ್ಸಿಗೆ ನೆಮ್ಮದಿ ನೀಡುವ ಶಕ್ತಿ ಜಾನಪದ ಕಲೆಯಲ್ಲಿ ಅಡಗಿದೆ. ಆಧುನಿಕತೆಯ ಭರಾಟೆಗೆ ಸಿಲುಕಿ ಜಾನಪದ ಕಲೆಗಳು ನಶಿಸಿ ಹೋಗುತ್ತಿವೆ. ನಶಿಸಿ ಹೋಗುತ್ತಿರುವ ಇಂತಹ ಕಲೆಗಳನ್ನು ಉಳಿಸುವ ನಿಟ್ಟಿನಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸಿರುವುದು ಸ್ವಾಗತಾರ್ಹ. ನಶಿಸಿ ಹೋಗುತ್ತಿರುವ ಜಾನಪದ ಕಲೆಗಳಿಗೆ ಪ್ರೋತ್ಸಾಹ ನೀಡಿ ಜಾನಪದ ಕಲೆ ಉಳಿಸುವ ನಿಟ್ಟಿನಲ್ಲಿ ಹಳ್ಳಿಗಳಲ್ಲಿ ಜಾನಪದ ಕಲಾವಿದರನ್ನ ಗುರುತಿಸುವ ಕೆಲಸವಾಗಬೇಕು. ಇದನ್ನು ಇಲಾಖೆಯ ಜೊತೆಗೆ ಸಂಘ ಸಂಸ್ಥೆಗಳು ಮಾಡಬೇಕೆಂದರು. ಜಾನಪದ ಹಾಡು, ಸಂಗೀತ, ನೃತ್ಯದ ಹಿಂದೆ ಆರಾಧನೆ ಈ ನೆಲದ ಸೊಗಡಿಗಿದೆ. ಬದುಕಿಗೂ ಜಾನಪದಕ್ಕೂ ಸಂಬಂಧವಿದೆ. ಆರೋಗ್ಯವಂತ ಸಮಾಜ ನಿರ್ಮಾಣಕ್ಕೆ ಪೂರ್ವಿಕರ ಜಾನಪದ ಕಲೆ, ವಾದ್ಯ, ಸಂಗೀತ, ಕುಣಿತ ಪುಷ್ಟಿ ನೀಡಲಿದೆ.
ಆದ್ದರಿಂದ ಈ ಕಲೆಯ ಸಂಸ್ಕೃತಿ ದೇಶದ ಆತ್ಮಚರಿತ್ರೆ ಇದ್ದಂತೆ. ಪರಂಪರೆಯನ್ನ ಬಿಟ್ಟು ವರ್ತಮಾನ ಕಟ್ಟಿಕೊಳ್ಳಲು ಎಂದಿಗೂ ಸಾಧ್ಯವಿಲ್ಲ. ಪ್ರಸ್ತುತ ದಿನಗಳಲ್ಲಿ ಈ ಜಾನಪದ ಕಲೆ ಆಧುನೀಕರಣಗೊಳ್ಳುತ್ತಿದೆ. ಮೂಲ ಸ್ವರೂಪ ಬಿಟ್ಟುಕೊಡದೆ ಆಧುನಿಕತೆಗೆ ಮುಖಾಮುಖಿಯಾಗಬೇಕು. ಆಧುನಿಕತೆ ಹೆಸರಿನಲ್ಲಿ ಈ ಕಲೆಯನ್ನ ವಿರೂಪ ವಿಲಕ್ಷಣಗೊಳಿಸುವ ಕೆಲಸವಾಗಬಾರದೆಂದು ಸಲಹೆ ನೀಡಿದರು.
ಜನಪದ ಶೈಲಿಯಲ್ಲಿ ಇಂಥ ಒಂದು ಸಂಸ್ಥೆಗಳನ್ನ ಸರ್ಕಾರ ಹುಟ್ಟಾಕಿದ್ದೇ ತುಂಬಾ ಖುಷಿ ಪಡ್ತಕ್ಕಂಥ ವಿಷಯ. ಇದರ ಜೊತೆ ಜೊತೆಗೆ ನಾಮಕಾವಸ್ಥೆಗೆ ಒಂದು ಸಂಸ್ಥೆಗಳನ್ನ ಹುಟ್ಟಾಕೋದಕ್ಕಿಂತ ಅದಕ್ಕೆ ಜೀವ ತುಂಬತಕ್ಕಂಥ ಕೆಲಸವನ್ನ ಮಾಡಬೇಕಾಗಿದೆ ಇತ್ತೀಚಿನ ದಿನಮಾನಗಳಲ್ಲಿ. ಯಾಕೆಂದ್ರೆ ಆಡಂಬರದ ಬದುಕಿನಲ್ಲಿ ಬಹುಶಃ ಜನಪದ ಮತ್ತು ಇಂದಿನ ಶೈಲಿಯನ್ನ ಮರಿತಾ ಇದ್ದೇವೆ. ಬಹುಶಃ ಅದಕ್ಕೆ ಉದಾಹರಣೆ ಅಂದ್ರೆ ಇಂದಿನ ಸಿನಿಮಾಗಳು ಜನಪದ ಶೈಲಿಯನ್ನ, ರಂಗಭೂಮಿಯ ಶೈಲಿಯನ್ನ ಮತ್ತು ಸಾಹಿತ್ಯವನ್ನು ಅಡಕ ಮಾಡಿ ಹಾಡುಗಳನ್ನ ಆಡ್ತಾ ಇದ್ರು. ಇವತ್ತಿನ ಸಿನಿಮಾದಲ್ಲಿ ಹಳೆಯ ಜನಪದವನ್ನ ಮಿಶ್ರಣ ಮಾಡಿ ಜನಪದ ಸತ್ವವನ್ನ ಹಾಳು ಮಾಡ್ತಕ್ಕಂಥ ಸ್ಥಿತಿಯನ್ನು ನಾವು ನೋಡ್ತಾ ಇದ್ದೇವೆ ಬಂಧುಗಳೇ. ಇಂದಿನ ಕಣಗಾಲ್ ಪುಟ್ಟಣ್ಣಯ್ಯನವರು ಇರ್ಬೋದು, ಹಲವಾರು ನಿರ್ದೇಶಕರು ಆ ಒಂದು ಸತ್ವವನ್ನು ಹಿಡಿದು ಸಿನಿಮಾಗಳನ್ನ ತೋರ್ತಾ ಇದ್ರು. ಜನಪದ ಸಾಹಿತ್ಯದಲ್ಲಿ ನಾವೆಲ್ಲರೂ ಕೂಡ ದೈಹಿಕವಾಗಿ, ಮಾನಸಿಕವಾಗಿ ಆರೋಗ್ಯವಾಗಿರ್ತಾ ಇದ್ದು. ಬಹುಶಃ ಹಿಂದೆ ರೈತಾಪಿ ವರ್ಗದವರು ಹುಲ್ಲು ಬಡಿಬೇಕಾದ್ರೆ, ಕಣ ತೂರ್ಬೇಕಾದ್ರೆ, ಮತ್ತೆ ಎಲ್ಲೂ ರಾಗಿ ಬೀಸ್ಬೇಕಾದ್ರೆ, ಮೊಸರು ಕಡಿಬೇಕಾದ್ರೆ ಜನಪದ ಶೈಲಿ ಹಾಡುಗಳನ್ನ ಹಾಡಿ ತಮ್ಮ ಮಾನಸಿಕ ಮತ್ತು
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಕರ್ನಾಟಕ ಬಯಲಾಟ ಅಕಾಡೆಮಿಯ ಅಧ್ಯಕ್ಷರಾದ ಡಾಕ್ಟರ್ KR Durgadas ಮಾತನಾಡಿ, ಬಯಲಾಟದ ಕಲೆಗಳು ಯಕ್ಷಗಾನದಂತೆಯೇ ವಿಶ್ವವಿಖ್ಯಾತಗೊಳ್ಳಲು ಪಠ್ಯ, ನೃತ್ಯ, ಹಾಡುಗಾರಿಕೆಯಲ್ಲಿ ಹಲವು ಬದಲಾವಣೆಗಳನ್ನು ತಂದು ಶಿಸ್ತುಬದ್ಧವಾಗಿ ಪ್ರದರ್ಶನಗೊಂಡರೆ ತನ್ನ ಗತವೈಭವವನ್ನು ಪಡೆಯುವುದರಲ್ಲಿ ಯಾವುದೇ ಅನುಮಾನವಿಲ್ಲ. ಜಾನಪದ ಕಲೆಗಳು ಮನುಷ್ಯನಷ್ಟೇ ಪ್ರಾಚೀನತೆ ಹೊಂದಿದ ವಿಶಿಷ್ಟವಾದ ಕಲೆ. ಸಮಾಜದಲ್ಲಿರುವ ಅಂಕು ಡೊಂಕುಗಳನ್ನು ತಿದ್ದುವ ಶಕ್ತಿ ಜಾನಪದ ಕಲೆಯಲ್ಲಿ ಅಡಗಿದೆ. ಜಾನಪದ ಕಲೆಗಳು ಮನೋರಂಜನೆ ಜೊತೆಗೆ ಬುದ್ಧಿಶಕ್ತಿ ಮತ್ತು ಮಾರ್ಗದರ್ಶನ ನೀಡುವ ಮಾಧ್ಯಮವಾಗಿದೆ. ರಾಜ್ಯದ 20ಕ್ಕೂ ಹೆಚ್ಚು ಜಿಲ್ಲೆಗಳಲ್ಲಿ ಬಯಲಾಟದ ಪಾರಂಪರಿಕ ಕಲಾವಿದರಿದ್ದಾರೆ. ವಿಭಿನ್ನ ಹೆಸರು ಮತ್ತು ಶೈಲಿಗಳು ಇವೆ. ಇಂದಿನ ದೃಶ್ಯ ಮಾಧ್ಯಮ ಭರಾಟೆಯಲ್ಲಿ ಗ್ರಾಮೀಣ ಪ್ರದೇಶದ ದೊಡ್ಡಾಟ, ಬಯಲಾಟದಂತಹ ಕಲೆಗಳು ಮರೆಯಾಗುತ್ತಿವೆ. ಅವುಗಳನ್ನು ಉಳಿಸಿ ಬೆಳೆಸುವ ಕಾರ್ಯ ನಿರಂತರವಾಗಿ ನಡೆಯಬೇಕು. ಗ್ರಾಮೀಣ ಪ್ರದೇಶದ ಕಲೆಗಳನ್ನು ಇಂದಿನ ಯುವ ಪೀಳಿಗೆಗೆ ಕಲಿಸುವಂತಹ ಕಲಾವಿದರು ಗಮನ ಹರಿಸಬೇಕು. ಹಿಂದಿನ ದಿನಗಳಲ್ಲಿ ದೊಡ್ಡಾಟ ಮತ್ತು ನಾಟಕಗಳನ್ನು ಪ್ರದರ್ಶಿಸುವುದು ಸಂಪ್ರದಾಯವಾಗಿತ್ತು. ಆ ಮೂಲಕ ತಮ್ಮ ಕಲೆ, ಸಂಸ್ಕೃತಿ ಮತ್ತು ಪರಂಪರೆಯನ್ನ ಮೆರೆಯುತ್ತಿದ್ದರು. ಜೊತೆಗೆ ಐತಿಹಾಸಿಕ ದಿನಗಳನ್ನು ಮೆಲುಕು ಹಾಕುತ್ತಿದ್ದರು. ಆದರೆ ಇಂದಿನ ಯುವ ಪೀಳಿಗೆ ಪಾಶ್ಚಿಮಾತ್ಯ ಸಂಸ್ಕೃತಿಗೆ ಮಾರು ಹೋಗಿದೆ. ಎಲ್ಲ ಪರಂಪರೆಗಳಿಗೂ ಧಕ್ಕೆ ಬರುತ್ತಿದೆ. ಆದ್ದರಿಂದ ಗ್ರಾಮೀಣ ಪ್ರದೇಶದಲ್ಲಿ ನಡೆಯುವ ಇಂತಹ ಕಲೆಗಳನ್ನು ಸರ್ಕಾರ ಪ್ರೋತ್ಸಾಹಿಸುವ ಅಗತ್ಯವಿದೆ ಎಂದರು.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಕರ್ನಾಟಕ ಬಯಲಾಟ ಅಕಾಡೆಮಿಯ ಅಧ್ಯಕ್ಷರಾದ ಡಾಕ್ಟರ್ ಕೆಆರ್ ದುರ್ಗಾದಾಸ್ ಮಾತನಾಡಿ, ಬಯಲಾಟದ ಕಲೆಗಳು ಯಕ್ಷಗಾನದಂತೆಯೇ ವಿಶ್ವವಿಖ್ಯಾತಗೊಳ್ಳಲು ಪಠ್ಯ, ನೃತ್ಯ, ಹಾಡುಗಾರಿಕೆಯಲ್ಲಿ ಹಲವು ಬದಲಾವಣೆಗಳನ್ನು ತಂದು ಶಿಸ್ತುಬದ್ಧವಾಗಿ ಪ್ರದರ್ಶನಗೊಂಡರೆ ತನ್ನ ಗತವೈಭವವನ್ನು ಪಡೆಯುವುದರಲ್ಲಿ ಯಾವುದೇ ಅನುಮಾನವಿಲ್ಲ. ಜಾನಪದ ಕಲೆಗಳು ಮನುಷ್ಯನಷ್ಟೇ ಪ್ರಾಚೀನತೆ ಹೊಂದಿದ ವಿಶಿಷ್ಟವಾದ ಕಲೆ. ಸಮಾಜದಲ್ಲಿರುವ ಅಂಕು ಡೊಂಕುಗಳನ್ನು ತಿದ್ದುವ ಶಕ್ತಿ ಜಾನಪದ ಕಲೆಯಲ್ಲಿ ಅಡಗಿದೆ. ಜಾನಪದ ಕಲೆಗಳು ಮನೋರಂಜನೆ ಜೊತೆಗೆ ಬುದ್ಧಿಶಕ್ತಿ ಮತ್ತು ಮಾರ್ಗದರ್ಶನ ನೀಡುವ ಮಾಧ್ಯಮವಾಗಿದೆ. ರಾಜ್ಯದ 20ಕ್ಕೂ ಹೆಚ್ಚು ಜಿಲ್ಲೆಗಳಲ್ಲಿ ಬಯಲಾಟದ ಪಾರಂಪರಿಕ ಕಲಾವಿದರಿದ್ದಾರೆ. ವಿಭಿನ್ನ ಹೆಸರು ಮತ್ತು ಶೈಲಿಗಳು ಇವೆ. ಇಂದಿನ ದೃಶ್ಯ ಮಾಧ್ಯಮ ಭರಾಟೆಯಲ್ಲಿ ಗ್ರಾಮೀಣ ಪ್ರದೇಶದ ದೊಡ್ಡಾಟ, ಬಯಲಾಟದಂತಹ ಕಲೆಗಳು ಮರೆಯಾಗುತ್ತಿವೆ. ಅವುಗಳನ್ನು ಉಳಿಸಿ ಬೆಳೆಸುವ ಕಾರ್ಯ ನಿರಂತರವಾಗಿ ನಡೆಯಬೇಕು. ಗ್ರಾಮೀಣ ಪ್ರದೇಶದ ಕಲೆಗಳನ್ನು ಇಂದಿನ ಯುವ ಪೀಳಿಗೆಗೆ ಕಲಿಸುವಂತಹ ಕಲಾವಿದರು ಗಮನ ಹರಿಸಬೇಕು. ಹಿಂದಿನ ದಿನಗಳಲ್ಲಿ ದೊಡ್ಡಾಟ ಮತ್ತು ನಾಟಕಗಳನ್ನು ಪ್ರದರ್ಶಿಸುವುದು ಸಂಪ್ರದಾಯವಾಗಿತ್ತು. ಆ ಮೂಲಕ ತಮ್ಮ ಕಲೆ, ಸಂಸ್ಕೃತಿ ಮತ್ತು ಪರಂಪರೆಯನ್ನ ಮೆರೆಯುತ್ತಿದ್ದರು. ಜೊತೆಗೆ ಐತಿಹಾಸಿಕ ದಿನಗಳನ್ನು ಮೆಲುಕು ಹಾಕುತ್ತಿದ್ದರು. ಆದರೆ ಇಂದಿನ ಯುವ ಪೀಳಿಗೆ ಪಾಶ್ಚಿಮಾತ್ಯ ಸಂಸ್ಕೃತಿಗೆ ಮಾರು ಹೋಗಿದೆ. ಎಲ್ಲ ಪರಂಪರೆಗಳಿಗೂ ಧಕ್ಕೆ ಬರುತ್ತಿದೆ. ಆದ್ದರಿಂದ ಗ್ರಾಮೀಣ ಪ್ರದೇಶದಲ್ಲಿ ನಡೆಯುವ ಇಂತಹ ಕಲೆಗಳನ್ನು ಸರ್ಕಾರ ಪ್ರೋತ್ಸಾಹಿಸುವ ಅಗತ್ಯವಿದೆ ಎಂದರು. ಬಯಲಾಟ ಅಕಾಡೆಮಿಯ ಸದಸ್ಯ ಬಿ ಪರಶುರಾಮ್ ಹರಪನಹಳ್ಳಿ ಅವರಿಂದ ಮೂಡಲಪಾಯ ಅಂದು ಇಂದು ವಿಷಯ ಕುರಿತು ಸಂವಾದಗೋಷ್ಠಿ ನಡೆಸಿದರು. ಇ ನಾಗಣ್ಣ ಮತ್ತು ಸಂಗಡಿಗರಿಂದ ಭೀಮಾರ್ಜುನರ ಕಾಳಂಗ ಪ್ರಸಂಗ ಕುರಿತು ಮೂಡಲಪಾಯ ಪ್ರದರ್ಶಿಸಿದರು. ಅಂತಾರಾಷ್ಟ್ರೀಯ ಕಲಾವಿದ ಗುಂಡೂರಾಜ್ ಹೂವಿನಹಳ್ಳಿ ಕಾವಲು ತಂಡದವರಿಂದ ಕರಿಬಂಟನ ಕಾಳಗ ಪ್ರಸಂಗ ಕುರಿತು ಗೊಂಬೆ ಆಟ ನೋಡುಗರ ಮನಸೂರೆಗೊಂಡಿತು. ಕಾರ್ಯಕ್ರಮದಲ್ಲಿ ನಗರಾಭಿವೃದ್ಧಿ ಪ್ರಾಧಿಕಾರದ ಮಾಜಿ ಅಧ್ಯಕ್ಷ ಅಣತಿ ಆನಂದ್, ಕರ್ನಾಟಕ ಬಯಲಾಟ ಅಕಾಡೆಮಿಯ ಸದಸ್ಯ ಬಿ ಪಾಲಾಕ್ಷಯ್ಯ, ಸದಸ್ಯ ಸಂಚಾಲಕ doctor Chandru Kalinahalli, Govindegowda, Narayan Kalinahalli, KB Manjappa, Nimbehalli Chandru, HS Giriraj, BD Shankaregowda, Kantharaju, Shivanagouda Patil, Mohan Matanavile, Govindaraju Dindagur, Partha KN, Umesh Tenkanahalli, Nanjundamai, Shivashankarappa, Krishnaiah, Baralu Shivaram, Venkatesh Prasad HD, Rangaswamy, ಕಲಾವಿದರಾದ RP Puttegowda, NR Gunashankar, HR Ningegowda, RK Puttaswamygowda, Raghavendra Patil, Rani Charashree, Savitramma ಸೇರಿದಂತೆ ಇತರರು ಭಾಗವಹಿಸಿದ್ದರು.
ಬಳ್ಳಾರಿಯಿಂದ ಚಾಮರಾಜನಗರದವರೆಗೆ ಅಥವಾ ಚಾಮರಾಜನಗರದಿಂದ ಬೀದರ್ವರೆಗೆ ಕರಾವಳಿ ಕರ್ನಾಟಕವನ್ನು ಬಿಟ್ಟು ಉಳಿದಿರ್ತಕ್ಕಂಥ ಪ್ರದೇಶಗಳಲ್ಲಿ ಚಾಲ್ತಿಯಲ್ಲಿರ್ತಕ್ಕಂಥ ಪಾರಂಪರಿಕವಾದಂಥ ಕಲೆ ಮೂಡಲಪಾಯ ಅಂತ ಕರೀತಾರೆ. ಈ ಮೂಡಲಪಾಯ ಅಂತ ಅನ್ನೋ ಹೆಸರು ಮೊದಲಿಂದಲೂ ಚಾಲ್ತಿಯಲ್ಲಿತ್ತು. ಉತ್ತರ ಕರ್ನಾಟಕಕ್ಕೆ ದೊಡ್ಡಾಟದ ಪ್ರವೇಶ, ಸಣ್ಣಾಟದ ಪ್ರವೇಶ ಆದ್ಮೇಲೆ, ದೊಡ್ಡಾಟ ಅಲ್ಲ, ಸಣ್ಣಾಟದ ಪ್ರವೇಶ ಆದ್ಮೇಲೆ ಉತ್ತರ ಕರ್ನಾಟಕದಲ್ಲಿ ಅದನ್ನು ದೊಡ್ಡಾಟ ಅಂತ ಕರ್ಕೊಂಡ್ರು, ನಮ್ಮ ಮೂಡಲಪಾಯ ಅನ್ನೋ ಹೆಸರನ್ನ ಇಟ್ಕೊಂಡ್ರು. ಅದಕ್ಕೆ ಇನ್ನೂ ಒಂದು ಕಾರಣ ಇತ್ತು. ದೊಡ್ಡಾಟ ಅಂದ್ರೆ ವೇಷಭೂಷಣಗಳು, ಭುಜಕೀರ್ತಿ, ಎದೆಹಾರ ಇವೆಲ್ಲ ದೊಡ್ಡದಾಗಿರ್ತಿದ್ವು ಅಂತಕ್ಕಂಥದ್ದು. ನಮ್ಮ ಮೂಡಲಪಾಯ ನೋಡಿದಾಗ ನಿಮ್ಗೆ ಅನ್ನಿಸ್ತದೆ, ಕರಾವಳಿ ಕರ್ನಾಟಕದ ಬಯಲಾಟ ನೋಡಿದಾಗ ನಿಮ್ಗೆ ಅನಿಸ್ತದೆ ಮೂಡಲಪಾಯದಲ್ಲಿ ಅಂಥ ಒಂದು ಫರ್ಟಿಲಿಟಿ ಇಲ್ಲ ಇಲ್ಲಿ, ಈ ಕಲೆಯಲ್ಲಿ ಅಂತ ಶಕ್ತಿ ಇಲ್ಲ ಅಂತ ಅನಿಸ್ತದೆ, ಅನ್ಸಿರಬಹುದು ನಿಮಗೆ. ಕರಾವಳಿಯವರು ತುಂಬಾ ಚೆನ್ನಾಗಿ ಮಾಡ್ಕೊಂಡು, ಚಂದ ಮಾಡ್ಕೊಂಡಿದ್ರು ವೇಷಭೂಷಣದಲ್ಲಿ. ಕಥಕ್ಕಳಿಯ ಪ್ರಭಾವದಿಂದ ಅವ್ರಿಗೆ ಬೇಕಾದಂಥ ವೇಷಭೂಷಣ ಏನೇನೋ ಬದಲಾವಣೆಗಳು ಮಾಡ್ಕೊಂಡಿದ್ರು. ನಮ್ಮ ಹಿರೀಕರು ಏನ್ ಮಾಡಿದ್ರೆ ಬದಲಾವಣೆ ಮಾಡಕ್ ಹೋಗ್ಲಿಲ್ಲ. ನಮ್ದು ಏನಿದೆ ಪರಂಪರೆ ಇದೆ ಅದನ್ನು ಕಾಪಾಡ್ಕೊಂಡು ಹೋಗ್ಬೇಕು ಅಂತಕ್ಕಂಥದ್ದು. ಆ ನಂತರದಲ್ಲಿ ಬೇಕಾದಷ್ಟು ವಿಚಾರಗೋಷ್ಠಿಗಳು, ಸಂವಾದಗಳು ನಡೆದವು. ಆ ವಿಚಾರಗೋಷ್ಠಿ ಸಂವಾದಗಳು ನಡೆದಾಗಲೂ ಕೂಡ ಏನಾಯ್ತಂದ್ರೆ ಮೂಡಲಪಾಯದ ಮೂಲ ಸ್ವರೂಪವನ್ನ ಕಾಪಾಡ್ಕೋಬೇಕು, ಬದಲಾವಣೆ ಮಾಡ್ಬಾರ್ದಂದ್ರೆ ಬದಲಾವಣೆ ಮಾಡ್ಕೊಂಡ ಅಂದ್ರೆ.
ಕೃಷಿಕರೇ ಆಡ್ತಕ್ಕಂಥ ಇದು ಆಟ. ತಮ್ಮ ಬಿಡುವಿನ ವೇಳೆಯಲ್ಲಿ ಒಬ್ಬ ಮೇಷ್ಟ್ರನ್ನು ಕರೆಸಿ 3 ತಿಂಗಳ ತಾಲೀಮು ಮಾಡಿ ಅನಕ್ಷರಸ್ಥರೇ ಜಾಸ್ತಿ ಇದರಲ್ಲಿ ಭಾಗವಹಿಸಿ ತಾವೇ ಹಣವನ್ನು ಹಾಕಿ ಪಟ್ಟಿ ಹಾಕಿ ಅಥವಾ ಊರಿನ ಜನ ಪಟ್ಟಿ ಹಾಕಿ ಒಂದು ಬಯಲಾಟ ನಾಟಕವನ್ನು ಆಡಿಸ್ತಾ ಇದ್ದಾರೆ. ಇತ್ತೀಚಿನ ದಿನಗಳಲ್ಲಿ ವಿದ್ಯಾವಂತರು ಇದಕ್ಕೆ ಜಾಸ್ತಿ ಒತ್ತು ಕೊಟ್ಟಿಲ್ಲ. ಈಗಲೂ ಕೂಡ ಹಳ್ಳಿಗಳಲ್ಲಿ ವಿಶೇಷವಾಗಿ ಹೆಚ್ಚಿನ ಬಯಲಾಟಗಳನ್ನು ಆಡ್ತಾ ಇದ್ದಾರೆ. ವಿದ್ಯಾವಂತರು ಇದರಲ್ಲಿ ಭಾಗವಹಿಸೋದು ಬಹಳ ಕಡಿಮೆ. ಮೊದಲು ಪ್ರತಿ ಜಾತ್ರೆಗಳಲ್ಲೇ ಆಗಲಿ, ಹಬ್ಬ ಹರಿದಿನಗಳಲ್ಲೇ ಆಗಲಿ, ನಮ್ಮಲ್ಲಿ ಬಯಲಾಟ ಅಂದರೆ ಅದು ಒಂದು ಹಬ್ಬ ಇದ್ದಾಗ ಆ ಒಂದು ವಾತಾವರಣ ಹಳ್ಳಿಗಳಲ್ಲಿ ನಿರ್ಮಾಣ ಆಗ್ತಾ ಇತ್ತು. ಇತ್ತೀಚಿನ ದಿನಗಳಲ್ಲಿ ನಾಟಕ ಬಂತು, ಸಿನಿಮಾಗಳು ಬಂದವು, TV ಮಾಧ್ಯಮ ಬಂದವು, ಮೊಬೈಲ್ ಬಂದವು. ಹೀಗಾಗಿ ಜನರಿಗೆ ಕೂತ್ಕೊಂಡು ನೋಡುವಷ್ಟು ತಾಳ್ಮೆ ಯಾರಿಗೂ ಇಲ್ಲ. ಎಲ್ಲರೂ ಅವಸರದಲ್ಲಿ ಇರ್ತಕ್ಕಂಥವ್ರೆ, ಚಟಾಪಟ್ ಮುಗಿದ್ಬಿಡ್ಬೇಕು, ಅದನ್ನೇನು ಬಯಲಾಟ ಬೆಳಗಿನ ರಾತ್ರಿವರೆಗೂ ನೋಡ್ಬೋದು ಅಂತೇಳಿ ಆ ಕಾಲ ಹೋಯ್ತು. ಈಗ ರಾತ್ರಿಯಿಂದ ಹಿಡಿದು 5:30 ಗಂಟೆವರೆಗೂ ಬಯಲಾಟಗಳನ್ನು ಆಡ್ತಕ್ಕಂಥದ್ದು. ಅದಕ್ಕೆ ಈಗ ನಮ್ಮ ಅಧ್ಯಕ್ಷರು ಕೂಡ ಹಲವಾರು ಕಾರ್ಯಕ್ರಮಗಳನ್ನು ಈ ಬಯಲಾಟವನ್ನು.
ಕಾರ್ಯಕ್ರಮ ಇತ್ತೀಚೆಗೆ 50 ವರ್ಷದಿಂದಗಳು ಎಲ್ಲ ಹಳೆ ಹಳ್ಳಿಗಳಲ್ಲಿ ಸಗಣಿಗಳು ಇರ್ತಿದ್ದವು. ನಮ್ಮ ಚಂದ್ರಪ್ಪ ಸಾಹೇಬರು ಇತ್ತೀಚಿನ ದಿನಗಳಲ್ಲಿ ಮತ್ತೆ ಮರ್ತೋಗಿರೋನ್ನ ನಮ್ಮ ಚಂದ್ರಾಪಟ್ಟಣದಲ್ಲಿ ಮಾಡ್ತಾ ಇರತಕ್ಕಂಥದ್ದು ಅವರಿಗೆ ಅಭಿನಂದಿಸೋಕ್ಕೆ ಇಷ್ಟಪಡ್ತೀವಿ. ಕಾರ್ಯಕ್ರಮಗಳು ಹಿಂದೆ ಕೋಲಾಟ ಎಲ್ಲ, ಡೊಳ್ಳು ಕುಣಿತ ಎಲ್ಲ ಇತ್ತೀಚೆಗೆ ಮರ್ತೋಯ್ತು. ಮತ್ತೆ ಈಗ ಹೊಸ ಜನ್ರೇಷನ್ಗೆ ಅವೆಲ್ಲ ಮರ್ತೋಗಿದ್ದಾವೆ. ಹೊಸ ಏನಿದ್ರೆ ಈಗೆಲ್ಲ ಟಿವಿಲಿ ರಿಯಲ್ಸು ಇವು ನೋಡೋದೇ ಜಾಸ್ತಿ ಆಗಿದೆ. ಹಳೆ ಕಲೆಗಳು ಮರ್ತೋಗ್ತಾ ಇದೆ. ಹಳೆ ಕಲೆ ಇಲ್ಲದೆ ಹೋದರೆ ಮುಂದಿನ ಜೀವನ ಬದುಕೋದು ಕಷ್ಟ.
ನಮ್ಮ ಚಂದ್ರಪ್ಪ ಸರ್ ಹೊಸದಾಗಿ ಹುಟ್ಟಾಕಿ ಎಲ್ಲ ಯಂಗ್ಸ್ಟಾರ್ಗಳನ್ನ ಗುರುಗಳು ಹುಟ್ಟಾಕಿ ಮಾಡೋದ್ರಿಂದ ಮುಂದೆ ಉಪಯೋಗ ಆಗುತ್ತೆ ಅಂತ ಹೇಳಿ.
ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿ ಕೇಂದ್ರದ ಬಾಗೂರು ರಸ್ತೆಯಲ್ಲಿರುವ ಈದ್ಗಾ ಮೈದಾನದಲ್ಲಿ ಮುಸ್ಲಿಂ ಬಾಂಧವರು ಸಾಮೂಹಿಕ ಪ್ರಾರ್ಥನೆಯನ್ನ ಸಲ್ಲಿಸುವ ಮೂಲಕ ಶ್ರದ್ಧಾಭಕ್ತಿಯಿಂದ ಹಾಗೂ ಸಂಭ್ರಮದಿಂದ ರಂಜಾನ್ ಅನ್ನು ಆಚರಿಸಿದರು. ನುಗ್ಗೇಹಳ್ಳಿ ಗ್ರಾಮದ ಜುಮ್ಮಾ ಮಸೀದಿಯಲ್ಲಿ ಬೆಳಗ್ಗೆ ಮುಸ್ಲಿಂ ಬಾಂಧವರು ಹೊಸ ಬಟ್ಟೆ ಧರಿಸುವ ಮೂಲಕ ಪರಸ್ಪರ ಹಬ್ಬದ ಶುಭಾಶಯ ಕೋರಿ ತದನಂತರ ಸಾಮೂಹಿಕ ಪ್ರಾರ್ಥನೆಯಲ್ಲಿ ಪಾಲ್ಗೊಂಡರು. ಬಾಗೂರು ರಸ್ತೆಯಲ್ಲಿರುವ ಈದ್ಗಾ ಮೈದಾನದಲ್ಲಿ ಗ್ರಾಮದ ಎಲ್ಲ ಮುಸ್ಲಿಂ ಬಾಂಧವರು ಸಾಮೂಹಿಕ ಪ್ರಾರ್ಥನೆಯಲ್ಲಿ ಪಾಲ್ಗೊಂಡರು. ಕಳೆದ ಒಂದು ತಿಂಗಳ ಕಾಲ ಮುಸ್ಲಿಂ ಬಾಂಧವರು ಪವಿತ್ರ ರಂಜಾನ್ ಹಬ್ಬದ ಅಂಗವಾಗಿ ಶ್ರದ್ಧಾಭಕ್ತಿಯಿಂದ ಉಪವಾಸ ಆಚರಿಸಿ ಭಾನುವಾರ ರಾತ್ರಿ ಉಪವಾಸವನ್ನು ಅಂತ್ಯಗೊಳಿಸಿದರು. ಸಾಮೂಹಿಕ ಪ್ರಾರ್ಥನೆಯಲ್ಲಿ ತಾಲೂಕು ಮುಸ್ಲಿಂ ಜನಾಂಗದ ಅಧ್ಯಕ್ಷ ಸಮೀವುಲ್ಲಾ ಖಾನ್, ಜುಮ್ಮಾ ಮಸೀದಿ ಅಧ್ಯಕ್ಷ ಫಾರೂಕ್ ಖಾನ್, ಕಾರ್ಯದರ್ಶಿ ಆಶ್ರಮ್, ಸದಸ್ಯರುಗಳಾದ ಅಡಿಕೆ ಬಾಬು, ಮೊಹಮ್ಮದ್ ಸಿಕ್ರಿಯಾ, ಅನ್ಸರ್ ಪಾಷಾ, ಅಲ್ಲಾ ಬಕ್ಷಿ, ಸದಾತ್, ಜಮ್ಮು, ಇಲಿಯಾಜ್, ಇಮ್ರಾನ್, ರಾವಣ್, ಅಮ್ಜಾದ್, ರಿಜ್ವಾನ್ ಹಾಗೂ ಇತರರು ಹಾಜರಿದ್ದರು.
फरमा। या इलाहुल आलमीन, रमज़ान के महीने में भी हमसे भी भूले से भी अनजाने से भी जो भी गुनाह हुए हैं, या इलाहुल आलमीन, सब इसी तरह हमेशा एक साथ मिलजुल कर रहने की तौफीक नसीब फरमा। हमारे दिलों में मोहब्बत पैदा फरमा, हमारे दिलों में उख़ुव्वत।
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಮುಸ್ಲಿಂ ಬಾಂಧವರ ಪವಿತ್ರ ರಂಜಾನ್ ಹಬ್ಬದಂದು ಪಟ್ಟಣದಲ್ಲಿನ ಈದ್ಗಾ ಮೈದಾನದಲ್ಲಿ ಮುಸ್ಲಿಂ ಬಾಂಧವರೆಲ್ಲರೂ ಸೇರಿ ಸಾಮೂಹಿಕ ಪ್ರಾರ್ಥನೆ ಸಲ್ಲಿಸಿದರು. ಒಂದು ತಿಂಗಳು ಉಪವಾಸವಿದ್ದು ಹಬ್ಬವನ್ನು ಆಚರಿಸಿ ಕೊನೆಯ ದಿನದಂದು ಶ್ವೇತವರ್ಣದ ಬಟ್ಟೆಯನ್ನು ಧರಿಸಿ ಪ್ರಾರ್ಥನೆ ಸಲ್ಲಿಕೆ, ಪರಸ್ಪರ ಶುಭಾಶಯ ಕೋರಿ ಹಬ್ಬ ಆಚರಣೆ. ತಾಲೂಕಿನ ಬೆಳಗಿಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನಿರ್ದೇಶಕರುಗಳ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಗೆದ್ದು ಬೀಗಿದ ಜೆಡಿಎಸ್ ಬೆಂಬಲಿತರು. 12 ಸ್ಥಾನಗಳ ಪೈಕಿ 9 ನಿರ್ದೇಶಕರುಗಳ ಜಯ. ಗೆದ್ದ ನೂತನ ನಿರ್ದೇಶಕರುಗಳಿಗೆ ಶಾಸಕ ಸಿಎನ್ ಬಾಲಕೃಷ್ಣರಿಂದ ಅಭಿನಂದನೆ. ಜಾನಪದ ನಮ್ಮ ಪೂರ್ವಜರ ಸಾಂಸ್ಕೃತಿಕ ಸೊಗಡು, ತಲತಲಾಂತರಗಳಿಗೂ ಉಳಿಸಿಕೊಂಡು ಹೋಗಬೇಕಾಗಿರುವುದು ನಮ್ಮೆಲ್ಲರ ಕರ್ತವ್ಯವೆಂದ ಶಾಸಕ ಬಾಲಕೃಷ್ಣರವರು. ಪಟ್ಟಣದ ಅನಿಕೇತನ ಕಿರುರಂಗ ಮಂದಿರದಲ್ಲಿ ನಡೆದ ಮೂಡಲಪಾಯ ಬಯಲಾಟ ಸಂಭ್ರಮಕ್ಕೆ ಚಾಲನೆ ನೀಡಿ ಹೇಳಿಕೆ. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ G4 ಜನವಾರ್ತೆಯಲ್ಲಿ. ವಂದನೆಗಳು.